Hi friends, Asha Shankar one four three YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ, ಆತ್ಮೀಯವಾದ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಏನು ಹೇಳಲಿಕ್ಕೆ ಬಂದಿದ್ದೀನಿ ನಿಮಗೆಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ವೀಕ್ಷಕರಿಗೆ, ನಮ್ಮ ಚಾಲಕ ಮಿತ್ರರಿಗೆ ಈ ಒಂದು ಸಮಯದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನೋಡಿ ಫ್ರೆಂಡ್ಸ್, ನಾವು ರಾತ್ರಿ ಸಮಯದಲ್ಲಿ ವಾಹನ ಚಲಾಯಿಸುವ ಚಾಲಕರಿಗೆ ಒಂದು ಕಿವಿ ಮಾತು, ಒಂದು ಸಂದೇಶ ಏನು ಕೊಡಲಿಕ್ಕೆ ಈ ಸಮಯದಲ್ಲಿ ಬರ್ತಾ ಇದ್ದೀನಿ ನಾನು ಅಂದರೆ,
ಅಮ್ಮ ನೀನು ಬಾ.
ನೋಡಿ ಫ್ರೆಂಡ್ಸ್, ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡುವ ಚಾಲಕರಿಗೆ ನಿದ್ರೆ ಬರುವ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ರಾತ್ರಿ ಸಮಯದಲ್ಲಿ ನಿದ್ದೆ ಬಂದ ಬಂದ ಸಮಯದಲ್ಲಿ ನಿದ್ರೆ ಬಂದಂಥ ಸಮಯದಲ್ಲಿ ಚಾಲಕರು ವಾಹನವನ್ನು ಸ್ವಲ್ಪ ಸುರಕ್ಷಿತವಾದ ಸ್ಥಳದಲ್ಲಿ ವಾಹನವನ್ನು ಪಾರ್ಕ್ ಮಾಡಿ ನಿದ್ದೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ, ಹೇಳುವನಾಗಿದ್ದೇನೆ. ಯಾವ ಜಾಗದಲ್ಲಿ ಗಾಡಿ ಪಾರ್ಕ್ ಮಾಡಿ ಮಲಗಿದ್ರೆ ಸುರಕ್ಷಿತ ಅಂತ ನಾನು ಸ್ವಲ್ಪ ಒಂದು ಮೂರು ಪಾಯಿಂಟ್ ಹೇಳೋದು ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ನೀವು ಹೈವೇಲಿ ವಾಹನ ಓಡಿಸುವಾಗ ನಿದ್ದೆ ಬಂದ ಸಮಯದಲ್ಲಿ ನಿಯರ್ ಬೈ ಮುಂದೆ ನಿಮ್ಗೆ ಯಾವ ಟೋಲು ನೆಕ್ಸ್ಟ್ ಟೋಲ್ ಸಿಗುತ್ತೆ, ಆ ಟೋಲ್ನಲ್ಲಿ ಸುರಕ್ಷತೆ ಇದೆಯಾ, ವೆಹಿಕಲ್ಸ್ ಎಲ್ಲ ನಿಂತಿದೆಯಾ ಅಂತ ನೋಡಿ. ಅಲ್ಲಿ ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ, ಬೇರೆ ವೆಹಿಕಲ್ ವಾಹನಗಳು ನಿಂತಿರ್ತವೆ. ಆ ಜಾಗದಲ್ಲಿ ನಿಲ್ಲಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಟ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆನೂ ಇರುತ್ತೆ, ಟೋಲ್ ಸಿಬ್ಬಂದಿನೂ ಇರ್ತಾರೆ. ಹಾಗಾಗಿ ಮತ್ತೊಂದು ತಮ್ಮ ಸುರಕ್ಷತೆಗೋಸ್ಕರ ಮತ್ತೊಂದು ಜಾಗ ಅಂದರೆ ನೈಟ್ ಡಾಬಾ. ರಾತ್ರಿ ಸಮಯದಲ್ಲಿ ಓಪನ್ ಇರುವ ಡಾಬಾಗಳಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತೆ, ಅವರು ನಿಮ್ಮ ವಾಹನಕ್ಕೆ ಸುರಕ್ಷತೆ ಕೊಡ್ತಾರೆ. ಅಲ್ಲಿ ನೀವು ಡಾಬಾದಲ್ಲಿ ಊಟ ಮಾಡಿ ಸ್ವಲ್ಪ ಹೊತ್ತು ನಿದ್ರಿಸಿ ರೆಸ್ಟ್ ಮಾಡಿ ನಿಮ್ಗೆ ಎಚ್ಚರಿಕೆ ಆದಾಗ ಹೊರಟ್ರೆ ಒಳ್ಳೆಯದು ಅಂತ ಇನ್ನೊಂದು ವಿಚಾರ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಸಿಟಿ ಲಿಮಿಟಲ್ಲೆಲ್ಲ ನೀವಿದ್ದರೆ ಹೈವೇನಲ್ಲಿ ವಾಹನ ಓಡಿಸುವಂಥ ಸಮಯದಲ್ಲಿ ಪೆಟ್ರೋಲ್ ಬಂಕ್ ಪಂಪ್ಸ್ ಪೆಟ್ರೋಲ್ ಬಂಕ್ಗಳಲ್ಲಿ ನೋಡಿ ಫ್ರೆಂಡ್ಸ್ ನಿಮಗೆ ಸುರಕ್ಷತೆ ಇರುತ್ತೆ. ಈ ಮೂರು ಜಾಗಗಳಲ್ಲಿ ನೀವು ಸುರಕ್ಷಿತವಾಗಿ ರಾತ್ರಿ ಸಮಯದಲ್ಲಿ ವಾಹನ ಚಾಲಿಸಿ ಚಲಿಸುವ ಚಾಲಕರು ಈ ಮೂರು ಜನಕ್ಕೆ ಮಾತ್ರ ನಿಮಗೆ ಸೇಫ್ಟಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದೇ ರೀತಿ ಯಾವ ಸೇಫ್ಟಿ ಇರಲ್ಲ ಅಂದರೆ ನಿಮಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ವಾಹನವನ್ನು ನಿದ್ದೆ ಬಂತು ಅಂತ ಹೇಳಿ ಈಗ ಹೈವೇಲಿ ಓಡ್ ಹೋಗ್ತಾ ಇರ್ತೀರಾ, ಹೈವೇ ಪಕ್ಕದಲ್ಲಿ ಯಾವುದಾದ್ರೂ ರೋಡ್ ಸೈಡು ನೀವು ಪಾರ್ಕ್ ಮಾಡಿ ಮಲಗಿದಾಗ ಏನಾಗುತ್ತೆ ಅಂದರೆ ಸೇಫ್ಟಿ ಇರಲ್ಲ ಫ್ರೆಂಡ್ಸ್. ಅಲ್ಲಿ ನಿಮ್ಮ ನಿಮಗೂ ಸೇಫ್ಟಿ ಇರೋದಿಲ್ಲ, ನಿಮ್ಮ ನಿಮ್ಮ ವಾಹನಕ್ಕೂ ಸೇಫ್ಟಿ ಇರಲ್ಲ, ನೀವು ತುಂಬಿರೋ ಲೋಡ್ಗೂ ಸೇಫ್ಟಿ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ನಡಿಬಾರ್ದ ಘಟನೆಗಳು ನಡೆಯುವ ಸಂಭವ ಇರುತ್ತೆ ಆ ಜಾಗದಲ್ಲಿ. ಏಕೆಂದರೆ ನೋಡಿದ್ದೀರ, ಈಗ ಹೈವೇ ಸೈಡಲ್ಲೆಲ್ಲ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ. ತುಂಬಿರುವ ಮಾಲ್ ಕಳ್ತನ ಆಗುತ್ತೆ, ಇಲ್ಲ ಬ್ಯಾಟ್ರಿ ಕಳ್ತನ ಮಾಡ್ತಾರೆ, ಸ್ಟೆಪ್ನಿ ತೆಗೆಯುವ ಕಳ್ಳರಿರ್ತಾರೆ, ಡೀಸೆಲ್ ಕಳ್ತನ ಮಾಡುವ ಕಳ್ಳರಿರ್ತಾರೆ. ಹಾಗಾಗಿ ಫ್ರೆಂಡ್ಸ್, ತುಂಬ ಜಾಗರೂಕತೆಯಿಂದ ನೀವು ವಾಹನವನ್ನು ರಾತ್ರಿ ಸಮಯದಲ್ಲಿ ಚಲಿಸಿ, ನಿದ್ದೆ ಬಂದ ಸಮಯದಲ್ಲಿ ತುಂಬ ಸುರಕ್ಷಿತವಾಗಿ ಇರೋ ಜಾಗದಲ್ಲಿ ಮಲಗಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾಲಕ ಮಿತ್ರರಿಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಅಂದರೆ, ನನ್ನ ಕಡೆಯಿಂದ ಸಜೆಷನ್ನು ಹೇಳ್ತೀನಿ, ಏನಾದರೂ ಅವ್ರಿಗೆ ತಿಳ್ಕೊಳೋ ವಿಚಾರ ಹೇಳ್ತೀನಿ ಅಂದರೆ, ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸಬೇಡಿ ಅಂತ ನಮ್ಮ ಚಾಲಕರಿಗೆ ತುಂಬ ಹಂಬಲ್ ರಿಕ್ವೆಸ್ಟ್, ಕಳಕಳಿಯಿಂದ ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ಳುವನಾಗಿರ್ತೇನೆ. ಏಕೆಂದರೆ ನಮ್ಮ ಚಾಲಕ ಮಿತ್ರರು ನಮ್ಮ ಬ್ರದರ್ಸ್ ಆಗಿರ್ತಾರೆ ಎಲ್ಲ. ಚಾಲಕರಂದರೆ ಎಲ್ಲ ನಮ್ಮ ಬ್ರದರ್ಸ್, ಆಲ್ ಓವರ್ ಚಾಲಕರು ನಮ್ಮ ಬ್ರದರ್ಸ್. ಹಾಗಾಗಿ ರಾತ್ರಿ ಸಮಯದಲ್ಲಿ ವಾಹನ ಚಲಾಯಿಸುವ ಚಾಲಕರು ಹಾಗೂ ಮದ್ಯಪಾನ ಮಾಡೋಕ್ಕೆ ನೀವು ಮದ್ಯಪ್ರಿಯರು ಅಂತ ನೀವು ನಿಮಗೆ ನೀವು ಆಗಿದ್ದರೆ ಮದ್ಯಪಾನ ಮಾಡಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಕ್ಕೆ ಹೋಗಬೇಡಿ, ಡ್ರೈವ್ ಮಾಡಬೇಡಿ. ಆರಾಮಾಗಿ ಗಾಡಿ ಪಾರ್ಕ್ ಮಾಡಿ. ನಾನು ಹೇಳಿದ್ನಲ್ಲ ಮೂರು ಜಾಗ, ಆ ಮೂರು ಜಾಗದಲ್ಲಿ ನಿಮ್ಗೆ ಯಾವ ಜಾಗ ಸುರಕ್ಷತೆ ಅನಿಸುತ್ತೆ ಆ ಜಾಗದಲ್ಲಿ ಆರಾಮಾಗಿ ಪಾರ್ಕ್ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ ಮಲಗಿ, ನಿದ್ದೆ ಎಲ್ಲ ಆದಮೇಲೆ ಹೊರಟ್ರೆ ಸುರಕ್ಷಿತ ಅಂತ ತಮ್ಮಲ್ಲಿ ಕೇಳ್ಕೊಳ್ಳೋನಾಗಿದ್ದೇನೆ ಫ್ರೆಂಡ್ಸ್. ಹಾಗಾಗಿ ಇನ್ನೊಂದು ಮಾಹಿತಿ ಹೇಳ್ತೀನಿ ಅಂದರೆ, ಯಾಕೆ ರಾತ್ರಿ ಸಮಯದಲ್ಲಿ ಯಾಕೆ ಈ ಮಾಹಿತಿ ತಗೊಂಡು ನಿಮ್ಮ ಮುಂದೆ ಬಂದರೆ ಅಂದರೆ ಫ್ರೆಂಡ್ಸ್, ನಾವು ವಾಹನ ಚಾಲಕರು ವಾಹನವನ್ನು ತಗೊಂಡು ನಾವೇನೋ ಬಂದ್ಬಿಡ್ತೀವಿ, ಮನೆಯಿಂದ ಬರ್ತೀವಿ. ಮನೆಯಲ್ಲಿ ನಮ್ಮನ್ನು ನಂಬಿಕೊಂಡು ಅಪ್ಪ ಅಮ್ಮ ಇರ್ತಾರೆ, ಹೆಂಡತಿ ಮಕ್ಕಳು ಇರ್ತಾರೆ, ಸಣ್ಣ ಸಣ್ಣ ಮಕ್ಳುಗಳು ಇರ್ತಾರೆ, ನಮ್ಮ ಅಕ್ಕ ತಂಗಿಯರು ಇರ್ತಾರೆ, ಅಣ್ಣ ತಮ್ಮದಿರು ಇರ್ತಾರೆ. ಅವರೆಲ್ಲ ನಮ್ಮನ್ನು ನೆಚ್ಕೊಂಡು ನಮ್ಮನ್ನೇ ನಮ್ಮ ದಾರಿನೇ ಕಾಯ್ತಾ ಇರ್ತಾರೆ ಫ್ರೆಂಡ್ಸ್. ನಾವು ಬರೋ ದಾರಿನೇ ನಮ್ಮ ಅಪ್ಪ ಅಮ್ಮ. ನನ್ನ ಮಗ ಹೋಗಿದ್ದಾರೆ, ಡ್ರೈವಿಂಗ್ ಹೋಗಿದ್ದಾನೆ, ಬರ್ತಾನೆ, ಬರಲಿ ಅವನು. ಮನೆಯಲ್ಲಿ ಒಂದು ಒಳ್ಳೆ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಚಿಕನ್ ಮಾಡೋಣ, ಹಾಂ ಹಾಂ ಇಲ್ಲ ಏನಾದರೂ ಒಬ್ಬಟ್ಟು ಮಾಡೋಣ, ಏನಾದ್ರು ಸ್ವೀಟ್ ಮಾಡೋಣ, ಅವನು ಬರಲಿ, ಅವ್ನು ಬಿಟ್ಟು ನಾನು ಹೆಂಗೆ ತಿನ್ನೋದು ಅಂತ ಅಪ್ಪ ಅಮ್ಮ ನಮಗೋಸ್ಕರ ದಾರಿ ಕಾಯ್ತಾ ಇರ್ತಾರೆ. ಹಾಗಾಗಿ ಹೆಂಡ್ತಿ ಹೆಂಡ್ತಿ ನಮಗೋಸ್ಕರ ಕಾಯ್ತಾ ಇರ್ತಾರೆ. ಏನಕ್ಕಂದರೆ ನಮ್ಮ ಯಜಮಾನ್ರು ಬರಲಿ, ಹೊರಗಡೆ ನಗರಕ್ಕೆ ಹೋಗೋಣ, ಪಟ್ಟಣಕ್ಕೆ ಹೋಗಿ ಏನಾದರೂ ಪರ್ಚೇಸ್ ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ ಹಾಂ ಅಂತ ನಮ್ಮ ನಮ್ಮ ದಾರಿನೇ ಕಾಯ್ತಾ ಇರ್ತಾರೆ ಫ್ರೆಂಡ್ಸ್. ಹಾಗಾಗಿ ಆಮೇಲೆ ನಮ್ಮ ಅಕ್ಕ ತಂಗಿಯರು ಕಾಯ್ತಾ ಇರ್ತಾರೆ ಹಬ್ಬದ ಸಮಯದಲ್ಲಿ, ನನ್ನ ತಮ್ಮ ಬರಲಿ, ನಮ್ಮ ಅಣ್ಣ ಬರಲಿ, ಡ್ರೈವಿಂಗ್ ಹೋಗಿದ್ದಾರೆ, ಹಬ್ಬದ ಸಮಯದಲ್ಲಿ ರಾಖಿ ಕಟ್ಟೋಣ ಅಂತ ರಾಖಿ ಎತ್ಕೊಂಡು ನೀವು ಬರೋ ದಾರಿನೇ ಕಾಯ್ತಾ ಇರ್ತಾರೆ ಫ್ರೆಂಡ್ಸ್. ಹಾಗಾಗಿ ಇವೆಲ್ಲ ನಿಮ್ಮ ಹೃದಯದಲ್ಲಿ, ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಚಾಲನೆ ಮಾಡುವ ಸಮಯದಲ್ಲಿ, ನೈಟ್ ವಾಹನ ಓಡಿಸುವ ಸಮಯದಲ್ಲಿ ಇವೆಲ್ಲ ನೆನಪಿಗೆ ಬರಬೇಕು ನಿಮಗೆ. ಆವಾಗ ನಿಮ್ಮ ಸುರಕ್ಷತೆ ಆಗಲಿ ತುಂಬ ಮುಖ್ಯ ಆಗುತ್ತೆ ಫ್ರೆಂಡ್ಸ್. Thank you friends. ಇಷ್ಟು ಹೇಳಲಿಕ್ಕೆ ನಾನು ಬಯಸು ಬಯಸಿದೆ. ಇದನ್ನೆಲ್ಲ ನೀವು ಅನುಸರಿಸ್ತೀರಾ ಅಂತ ನನ್ನ ನಮ್ಮ ಸಬ್ಸ್ಕ್ರೈಬರ್ ಆಗಲಿ, ನಮ್ಮ ವೀಕ್ಷಕರಾಗಲಿ ಇದನ್ನೆಲ್ಲ ಅನುಸರಿಸಿ ನಡೀತೀರಾ, ಇದನ್ನೆಲ್ಲ ನೀವು ರೂಢಿ ಮಾಡ್ಕೊತೀರಾ ಅಂತ ನಾನು ಭಾವಿಸ್ತೀನಿ. Thank you friends. ನೀವು ನೋಡ್ತಾ ಇದ್ದೀರಾ Asha Shankar YouTube channel, Asha Shankar one four three YouTube channel. ಎಲ್ಲರೂ ವೀಕ್ಷಕರೆಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. Thank you.